ಎಲ್ಲರಿಗೂ ನಮಸ್ಕಾರ. ನವೆಂಬರ್ 5 ಮತ್ತು 6ರ ಪ್ರಮುಖ ಪ್ರಚಲಿತ ಘಟನೆಗಳು. ಪ್ರಶ್ನೆ 1: ಖಾಬರೋವ್ಸ್ಕ ಎಂಬ ಪರಮಾಣು ಜಲಾಂತರ್ಗಾಮಿ ನೌಕೆಯನ್ನು ಯಾವ ದೇಶವು ಪ್ರಾರಂಭಿಸಿದೆ? ಆಯ್ಕೆಗಳು: A America, B Russia, C China, D Britain. ಉತ್ತರ ಬಿ ರಷ್ಯಾ. ಪ್ರಶ್ನೆ 2: ಪ್ಯಾರಿಸ್ ಮಾಸ್ಟರ್ಸ್ 2025 ಗೆಲುವಿನ ನಂತರ ATP association of tennis ಪ್ರೊಫೆಷನಲ್ಸ್ನ ವಿಶ್ವ ನಂಬರ್ 1ರ ಸ್ಥಾನವನ್ನು ಯಾರು ಮರುಪಡೆದರು? ಆಯ್ಕೆಗಳು: A Novak ಜೋಕೋವಿಚ್, B Carlos Alcaraz, C Daniil Medvedev, D Jannik Sinner. ಉತ್ತರ ಡಿ ಜೆನಿಕ್ ಸಿನ್ನರ್. ಪ್ರಶ್ನೆ 3: ಅಫ್ಘಾನಿಸ್ತಾನದ 2021ರಿಂದ ತನ್ನ ಮೊದಲ ತಾಲಿಬಾನ್ ನೇಮಿತ ರಾಯಭಾರಿಯನ್ನು ಸ್ವೀಕರಿಸಲು ಯಾವ ದೇಶ ಸಜ್ಜಾಗಿದೆ? ಆಯ್ಕೆಗಳು: A Russia, B Pakistan, C Bharat, D Iran. ಉತ್ತರ ಸಿ ಭಾರತ. ಪ್ರಶ್ನೆ 4: ಥೋರಿಯಂ ಮಲ್ಟನ್ ಸಾಲ್ಟ್ ರಿಯಾಕ್ಟರ್ನಲ್ಲಿ ಥೋರಿಯಂ ಅನ್ನು ಯುರೇನಿಯಂಗೆ ಪರಿವರ್ತಿಸಿದ ಸಾಧನೆಯನ್ನು ಯಾವ ದೇಶ ಸಾಧಿಸಿದೆ? ಆಯ್ಕೆಗಳು: A Japan, B China, C Bharat, D Dakshina Korea. ಉತ್ತರ ಬಿ ಚೀನಾ. ಪ್ರಶ್ನೆ 5: ಬಿಹಾರದಲ್ಲಿ ಯಾವ ಸರೋವರವನ್ನು ರಾಮ್ಸಾರ್ ತಾಣವಾಗಿ ಘೋಷಿಸಲಾಗಿದೆ? ಆಯ್ಕೆಗಳು: ಎ ಗೋಗಾಬಿಲ್ ಸರೋವರ, ಬಿ ಕನ್ವರ್ ಸರೋವರ, ಸಿ ಚಿಲಿಕಾ ಸರೋವರ, ಡಿ ಲೋಕ್ಟೆಕ್ ಸರೋವರ. ಉತ್ತರ ಎ ಗೋಗಾಬಿಲ್ ಸರೋವರ. ಪ್ರಶ್ನೆ 6: ಕೃಷಿಯನ್ನು ಆಧುನೀಕರಿಸಲು ರೀಇಮ್ಯಾಜಿನಿಂಗ್ ಅಗ್ರಿಕಲ್ಚರ್, ಕೃಷಿಯನ್ನು ಪುನರ್ಕಲ್ಪಿಸುವುದು ಯೋಜನೆಯನ್ನು ಯಾವ ಸಂಸ್ಥೆ ಪ್ರಾರಂಭಿಸಿದೆ? ಆಯ್ಕೆಗಳು: ಎ ಕೃಷಿ ಸಚಿವಾಲಯ, ಬಿ ICAR, C NITI Aayog, D NABARD. ಉತ್ತರ ಸಿ ನೀತಿ ಆಯೋಗ. ಪ್ರಶ್ನೆ 7: SBI star ಪ್ರಶಸ್ತಿಗಳು ಉದ್ಯೋಗಿಗಳ ಯಾವ ಅಂಶವನ್ನು ಗುರುತಿಸಲು ಉದ್ದೇಶಿಸಲಾಗಿದೆ? ಆಯ್ಕೆಗಳು: ಎ ಹಣಕಾಸು ಸಾಧನೆ, ಬಿ ಗ್ರಾಹಕ ಸೇವೆ, ಸಿ ಹೊಸ ಆವಿಷ್ಕಾರ, ಡಿ ಉದ್ಯೋಗಿಗಳ ಪ್ರತಿಭೆಗಳು. ಉತ್ತರ ಡಿ ಉದ್ಯೋಗಿಗಳ ಪ್ರತಿಭೆಗಳು. ಪ್ರಶ್ನೆ 8: ಪೀಳಿಗೆಯ ಆಧಾರಿತ ಧೂಮಪಾನ ನಿಷೇಧವನ್ನು ಯಾವ ದೇಶ ಜಾರಿಗೊಳಿಸಿದೆ? ಆಯ್ಕೆಗಳು: A Maldives, B England, C Australia, D New Zealand. ಉತ್ತರ ಎ ಮಾಲ್ಡೀವ್ಸ್.
ಪ್ರಶ್ನೆ 9. ಕಾಲ್ಮೇಗಿ ಅಥವಾ ಟೀನೋ ಚಂಡಮಾರುತದಿಂದ 2025 ನವೆಂಬರ್ನಲ್ಲಿ ತೀವ್ರವಾಗಿ ಪರಿಣಾಮ ಬೀರಿದ ದೇಶ ಯಾವುದು? ಆಯ್ಕೆಗಳು: A Indonesia, B Vietnam, C Thailand, D Philippines. ಉತ್ತರ ಡಿ ಫಿಲಿಪೈನ್ಸ್. ಪ್ರಶ್ನೆ 10. ನ್ಯೂಯಾರ್ಕ್ ನಗರದ ಮೇಯರ್ ಆಗಿ ಆಯ್ಕೆಯಾದ ಮೊದಲ ಮುಸ್ಲಿಂ ಮತ್ತು ಮೊದಲ ದಕ್ಷಿಣ ಏಷ್ಯಾದ ವ್ಯಕ್ತಿ ಯಾರು? ಆಯ್ಕೆಗಳು: A Andrew Yang, B Zohran Mamdani, C Eric Adams, D Alexandria Ocasio Cortez. ಉತ್ತರ ಬಿ ಝೋಹ್ರನ್ ಮಮ್ದಾನಿ. ಪ್ರಶ್ನೆ 11. ಭಾರತದ ಯಾವ ನಗರವನ್ನು 2025ರಲ್ಲಿ ಯುನೆಸ್ಕೋ ರುಚಿಪಾಕ ಗ್ಯಾಸ್ಟ್ರೋನಮಿ ರಚನಾತ್ಮಕ ನಗರವಾಗಿ ಘೋಷಿಸಲಾಯಿತು? ಆಯ್ಕೆಗಳು: A Mumbai, B Jaipur, C Lucknow, D Chennai. ಉತ್ತರ ಸಿ ಲಖನೌ. ಪ್ರಶ್ನೆ 12. ಭಾರತವು 2025ರಲ್ಲಿ ಛತ್ತೀಸ್ಗಢದಿಂದ ತನ್ನ ಮೊದಲ ಪೌಷ್ಟಿಕ ಅಕ್ಕಿ ಸರಕುಗಳನ್ನು ಯಾವ ದೇಶಕ್ಕೆ ರಫ್ತು ಮಾಡಿತು? ಆಯ್ಕೆಗಳು: A Thailand, B Brazil, C Kenya, D Costa Rica. ಉತ್ತರ ಡಿ ಕೋಸ್ಟರಿಕಾ. ಪ್ರಶ್ನೆ 13. ICA World Cup Cooperative Monitor 2025ರಲ್ಲಿ ಜಾಗತಿಕ ಮಟ್ಟದಲ್ಲಿ ಮೊದಲ ಸ್ಥಾನ ಪಡೆದ ಭಾರತೀಯ ಸಹಕಾರಿ ಸಂಸ್ಥೆ ಯಾವುದು? ಆಯ್ಕೆಗಳು: A Mother Dairy, B Amul, C Nandini, D Aavin. ಉತ್ತರ ಬಿ ಅಮೂಲ್. ಪ್ರಶ್ನೆ 14. PM Divine in Prime Minister's Development Initiative for North East Region ಯೋಜನೆಯಡಿಯಲ್ಲಿ ಸೋಹ್ರಾ ಏಕೀಕೃತ ಪ್ರವಾಸೋದ್ಯಮ ವಲಯವನ್ನು ಯಾವ ರಾಜ್ಯದಲ್ಲಿ ಪ್ರಾರಂಭಿಸಲಾಯಿತು? ಆಯ್ಕೆಗಳು: A Assam, B Sikkim, C Meghalaya, D Arunachal Pradesh. ಉತ್ತರ ಸಿ ಮೇಘಾಲಯ. ಪ್ರಶ್ನೆ 15. ಭಾರತೀಯ ನೌಕಾಪಡೆಯ ಸಮುದ್ರ ಸಂವಹನಕ್ಕೆ ಬೆಂಬಲಿಸಲು ಇಸ್ರೋ ಯಾವ ಉಪಗ್ರಹವನ್ನು ಉಡಾಯಿಸುತ್ತಿದೆ? ಆಯ್ಕೆಗಳು: A GSAT 6A, B GSAT 11, C GSAT 7A, D GSAT 7R. ಉತ್ತರ ಡಿ GSAT 7R. ಪ್ರಶ್ನೆ 16. ಫಾರ್ಮ್ G1650 ಮೂಲಕ ವಲಸೆ ಪಾವತಿಗಳಿಗೆ ಎಲೆಕ್ಟ್ರಾನಿಕ್ ಡೆಬಿಟ್ ಅನ್ನು ಯಾವ ದೇಶ ಕಡ್ಡಾಯಗೊಳಿಸಿದೆ? ಆಯ್ಕೆಗಳು: A America, B Canada, C Australia, D United Kingdom. ಉತ್ತರ ಎ ಅಮೆರಿಕ. ಪ್ರಶ್ನೆ 17.
ESTIC ಎಸ್ಟಿಕ್ 2025 ವಿಜ್ಞಾನ ಮತ್ತು ತಂತ್ರಜ್ಞಾನ ಇನೋವೇಷನ್ ಸಮಾವೇಶ ಯಾವ ನಗರದಲ್ಲಿ ನಡೆಯುತ್ತಿದೆ? ಆಯ್ಕೆಗಳು: A Hyderabad, B Mumbai, C New Delhi, D Bengaluru. ಉತ್ತರ ಸಿ ನವದೆಹಲಿ. ಪ್ರಶ್ನೆ 18. ಹೊಸ ಕ್ಯಾನ್ಸರ್ ಚಿಕಿತ್ಸೆಗೆ ಸಾಧ್ಯತೆ ತೋರಿಸಿರುವ ಪ್ರೋಟೀನ್ ಯಾವುದು? ಆಯ್ಕೆಗಳು: Option A RAD52, B PARP1, C BRCA1, D P53. ಉತ್ತರ ಎ RAD52. ಪ್ರಶ್ನೆ 19. ಗ್ರಂಥಾಲಯಗಳು ಸಮುದಾಯಗಳನ್ನು ಶಕ್ತಿಶಾಲಿಯಾಗಿಸುತ್ತದೆ ಎಂಬ ಅಂತಾರಾಷ್ಟ್ರೀಯ ಸಮ್ಮೇಳನವನ್ನು ಎಲ್ಲಿ ನಡೆಸಲಾಯಿತು? ಆಯ್ಕೆಗಳು: A Kochi, B Thiruvananthapuram, C Kozhikode, D Chennai. ಉತ್ತರ ಬಿ ತಿರುವನಂತಪುರಂ. ಪ್ರಶ್ನೆ 20. ಉಪಗ್ರಹ ಆಧಾರಿತ ಇಂಟರ್ನೆಟ್ ಸೇವೆ ಒದಗಿಸುವ ಉದ್ಯಮಿ ಇಲಾನ್ ಮಸ್ಕ್ ಒಡೆತನದ ಸ್ಟಾರ್ಲಿಂಕ್ ಕಂಪನಿಯ ಜೊತೆಗೆ ಒಪ್ಪಂದ ಮಾಡಿಕೊಂಡ ದೇಶದ ಮೊದಲ ರಾಜ್ಯ ಯಾವುದು? ಆಯ್ಕೆಗಳು: A Karnataka, B Tamil Nadu, C Maharashtra, D Andhra Pradesh. ಉತ್ತರ ಸಿ ಮಹಾರಾಷ್ಟ್ರ. ಧನ್ಯವಾದಗಳು.